ಪತ್ರಿಕಾ ಮಾಧ್ಯಮದ ನನ್ನ ಸೋದರರು ತಾವೆಲ್ಲ ಬಂದಿದ್ರಿ. ಇವತ್ತಿನ ದಿವಸ ತಮ್ಮನ್ನು ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ದಿವಸ ನಮ್ಮ ಇಂಗಳಗಿ ವ್ಯವಸಾಯ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತವಾಗಿ ಚುನಾವಣೆ ನಡೆದಿದೆ. ಅದಕ್ಕಾಗಿ ಇವತ್ತು ನಮ್ಮ ಮೇಲೆ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಏನೇನೋ ಆರೋಪ ಮಾಡಿದ್ದಾರೆ. ಆರೋಪಗಳು ಸತ್ಯಕ್ಕೆ ದೂರ ಆಗ್ಯಾವ. ಅದಕ್ಕೆ ಈಗ ನಾನು ತಮ್ಮ ಮುಂದೆ ಹೇಳುವುದೇನೆಂದ್ರೆ, ಶಾಸನಬದ್ಧವಾಗಿ GB 5 GBಗಳು ನಡೀತವೆ ಪ್ರತಿಯೊಂದು ವರ್ಷದಲ್ಲಿ ಒಂದು. ಅದರಲ್ಲಿ 2 GBಗಳು ರೈತರು ಹಾಜರಾಗಬೇಕು. ಹಾಜರಾದರೆ ಮಾತ್ರ ಅವರು ಮತದಾರ ಯಾದಿಯಲ್ಲಿ ಅರ್ಹರಾಗ್ತಾರೆ. ಇದು ಸರಿಯಾಗಿ ನಾವು ಪಾರದರ್ಶಕವಾಗಿ ಮಾಡಿದ್ದೀವಿ. ಅದೇ ರೀತಿ ಕೋರ್ಟ್ ನೇಮ್ ಪ್ರಕಾರ ಷೇರಿನ ಮುಖಬೆಲೆ ಕಡಿಮೆ ಇದ್ದು, ಮೊದಲಿಂದ ಕಡಿಮೆ ಇದ್ದು, ಇವತ್ತಿನ ದಿವಸ ಆ ಶೇರ್ ಬೆಲೆ ಹೆಚ್ಚಾಗಿದೆ. ಹೆಚ್ಚಾಗಿ ನೋಟಿಸ್ ಕೊಟ್ಟಿದ್ದೇವೆ ನಾವು. ನೋಟಿಸ್ ಕೊಟ್ಟರು ಅವರು ಕಟ್ಟದೇ ಇರುವುದರಿಂದ ಅವರು ಮತದಾರ ಯಾದಿಯಿಂದ ಕೈ ಬಿಡಲಾಗಿದೆ. ಅವ್ರು ತಾವೇ ಕಟ್ಟಿಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟದ, ಕೊಟ್ಟರು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ಇವತ್ತು ನಮ್ಗೆ ಏನು ಮಾಡಕತ್ತಾರ ಅವರು ಅಪವಾದ ಮಾಡಕತ್ತಾರ. ಅದಕ್ಕೆ ಇರುವುದರಿಂದ ಅವರು ಹಣ ಕಟ್ಟಿದವರಿಗೆ ಮತದಾರ ಯಾದಿಯಲ್ಲಿ ಸೇರ್ಪಡೆ ಆಗಿದ್ದಾರೆ. ಹಣ ಕಟ್ಟಲಾರದೆ ಇದ್ದವರಿಗೆ ಸೇರ್ಪಡೆ ಆಗಿಲ್ಲ, ಬರುವುದಿಲ್ಲ ಅವರು. ಕಟಬಾಕಿಗೊಂಡ ಸದಸ್ಯರು, ಕಟಬಾಕಿದ್ದವರು ವೋಟರ್ ಲಿಸ್ಟ್ನಾಗ ಬರಂಗಿಲ್ಲ. ಯಾರು ಕಟಬಾಕಿದ್ದವರು 14ನೇ ತಾರೀಕಿನ ತನಕ ನೋಟಿಸ್ ಕೊಟ್ಟಿವಿ. 14ನೇ ತಾರೀಕಿಗೆ ಯಾರು ಕಟ್ಟಿದ್ದಾರೆ ಅವರು ಮತದಾರ ಯಾದಿಯಲ್ಲಿ ಬಂದಿದ್ದಾರೆ. ಅದಕ್ಕೆ ಅದು ಕೂಡ ಏನದ ಪಾರದರ್ಶಕ ಮಾಡಿವಿ ನಾವು. ಅವ್ರೇನು ಹಣ ನಮ್ಮ ಮರುಪಾವತಿ ಮಾಡಿದಾರೆ ಅವ್ರಿಗೆ ವೋಟರ್ ಲಿಸ್ಟ್ನಾಗ ಸೇರಿಸಿದೆವು. ಅವ್ರು ಏನು ಅನ್ಯಾಯ ಆಗಿರ್ತಾರಲ್ಲ, ಅನ್ಯಾಯ ಅಂತೂ ಅದು ಪಾರದರ್ಶಕದ. ಅದಕ್ಕೆಲ್ಲ ಆಫೀಸರ್ಸ್, ಅದಕ್ಕೆ AR ಆಫೀಸ್ನವರು, DR ಆಫೀಸ್ನವರು ಎಲ್ಲರೂ ಅದಕ್ಕೆ ಅನುಮೋದನೆ ಕೊಟ್ಟ ಬಳಿಕ ನಾವು ಲಿಸ್ಟ್ ಮೊದಲ ಜನರಲ್ ಹಚ್ಚೀವಿ. ನಂತರ ಅರ್ಹರಿದ್ದವರು 15 ದಿವಸ ಮೊದಲು ಹಚ್ಬೇಕು, ಹಚ್ಚೀವಿ. ಅದ್ರೊಳಗೆ ಅವ್ರಿಗೆ ಏನು ನ್ಯೂನತೆಗಳವ ಕೇಳಿದ್ದೀವಿ, ಅವ್ರು ನ್ಯೂನತೆ ಕೊಟ್ಟದವ್ರಿಗೆ ಅವ್ರು ಸೇರಿಸಿದೀವಿ. ಅಲ್ಲಿಂದ ಮುಂದೇನದಲ್ಲ, ಸರ್ವ ಸದಸ್ಯ ಸಭೆಗೆ ಅವರಿಗೆ ಮೊದಲೇ ನಾವು ನೋಟಿಸ್ ಕೊಟ್ಟಿವಿ, ನಿಮ್ಮ ಇದು ಕಟ್ರಿ ಅಂತೇಳಿ, ಶೇರ್ ಕಟ್ರಿ, ನಿಮ್ಮ ಮತದಾರ ಯಾದಿಯಲ್ಲಿ ಹಾಕೋದು. ಇದು ಅವ್ರು ಬೇಜವಾಬ್ದಾರಿಯಿಂದ ನಡೆದುಕೊಂಡಿದ್ರಿಂದ ಅವರು ಇದ್ರೊಳಗೆ ಬಂದಿಲ್ಲ ವೋಟರ್ ಲಿಸ್ಟ್ನಾಗ. ಕರ್ನಾಟಕ ಸರ್ಕಾರ ಕಾಯ್ದೆ ಪ್ರಕಾರ 1959ರ ಅನ್ವಯ ಚುನಾವಣೆ ಪ್ರಕ್ರಿಯೆ ವೇಳಾಪಟ್ಟಿ ಪ್ರಕಟ ಸರ್ವ ಸದಸ್ಯರಿಗೆ ಗಮನಕ್ಕೆ ತಂದರೆ ಪಾರದರ್ಶಕವಾಗಿ ನಾಮಪತ್ರ ಸಲ್ಲಿಸುವ ಪ್ರಕ್ರಿಯೆ 15/2/2025ರಿಂದ ನಡೆದದ. ಈ ಚುನಾವಣೆ ಪ್ರಕ್ರಿಯೆ ನಡೆದದ. ನಡೆದರಿಂದ ಪ್ರಾರಂಭವಾಗಿದ್ದು ಚುನಾವಣೆ ಕಾರ್ಯ ಸುಗಮವಾಗಿ ಜರುಗಿಸಲಾಗಿದೆ. ಹಾಗೂ ಮಾಡಿದ ಆರೋಪಗಳು ಆಧಾರರಹಿತವಾಗಿ, ಅವ್ರೇನು ಆರೋಪ ಮಾಡಿದ್ದಾರೆ, ಪತ್ರಿಕೆ ಆರೋಪಗಳನ್ನು ಮಾಡಿದರೆ ಅವು ಆಧಾರರಹಿತವ. ದಿನಾಂಕ 2/3/2005ರಿಂದ ಚುನಾವಣೆ ಷೇರುದಾರರು ಮತದಾರರು ಪ್ರಜಾಪ್ರಭುತ್ವ ಹಕ್ಕು ನೀಡುವ ಮೂಲಕ ಆಯ್ಕೆ ಆಗುವುದು ಸಹಕಾರಿ ರಂಗದಲ್ಲಿ ಕಂಡು ಬರುತ್ತದೆ. ಅವ್ರು ಯಾರು ನಮಗೆ ತೀರ್ಪು ಕೊಡ್ತಾರೆ, ಮತದಾರರು ತೀರ್ಪು ಕೊಡ್ತಾರೆ, ಅದು ಅವ್ರು ಆಯ್ಕೆ ಆಗ್ತಾರೆ. ನಾವು 5 ವರ್ಷ ಹಿಂದ್ಗಡೆ ನಾವೇನು ಅಧಿಕಾರ ತಗೊಂಡ ಬಳಿಕ 2020ರಲ್ಲಿ ಸಂಘವು ಹಾನಿಯಲ್ಲಿತ್ತು, 7 ಲಕ್ಷ ಸುಮಾರು. ಇವತ್ತಿನ ದಿವಸ 5 ವರ್ಷದಲ್ಲಿ ನಾವು ಕೆಲವೊಂದು ಸಾಲಗಳಿದ್ದವು, ಕಟ್ಟಡ ಸಾಲ ಮತ್ತೇನದ ಗೌರ್ಮೆಂಟ್ ಶೇರ್ ಇತ್ತು 2 ಲಕ್ಷ, ಇವೆಲ್ಲಾನು ಕಟ್ಟಿ ಇವತ್ತು ನಾವು ನಮ್ಮ ಸಂಘ ಕನಿಷ್ಠ 7ರಿಂದ 8 ಲಕ್ಷ ರೂಪಾಯಿ ಈ ವರ್ಷ ಪ್ರಾಫಿಟ್ ಇಲ್ಲಿದೆ. ಟೋಟಲ್ ನಾವು 25 ಲಕ್ಷ ರೂಪಾಯಿ 5 ವರ್ಷ ಪ್ರಾಫಿಟ್ ಆಗೋದು ನಮ್ಮ ಸಂಘ ಇವತ್ತು. ನಾವು ಈಗಾಗಲೇ ಆ ದುಡ್ಡನ್ನ ವಸೂಲು ಮಾಡಿ ನಾವು ಇದಕ್ಕೆ ಏನಪ್ಪಾ ಅಂದ್ರೆ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿವಿ. ಇದು ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಸುಮ್ಮನೆ ಆರೋಪಗಳನ್ನು ಮಾಡುತ್ತಾ ಆಫೀಸರ್ ಕಿರಿಕಿರಿ ಮಾಡೋದು, ಸೆಕ್ರೆಟರಿ ಕಿರಿಕಿರಿ ಮಾಡೋದು, ರಾತ್ರಿ ಕೀಲಿ ಹಾಕೋದು, ಗುಂಡಾಗಿರಿ ಮಾಡೋದು. ಈ ಗುಂಡಾ ಜಮ್ಮನ್ನು ನಡೆಯಂಗಿಲ್ಲ. ಸುಮ್ ಪತ್ರಿಕೆ ಹೇಳಿಕೆ ಮಾಡೋದು, ಅಲ್ಲಿ ಬಂದ ನನಗೆ ಆ ಪೇಪರ್ ಕೊಡು, ಈ ಪೇಪರ್ ಕೊಡು, ಪೇಪರ್ ಕೊಡ್ಲಿಕ್ಕೆ ಸಂಘದ ಬೈಲಾ ನೇಮ್ ಪ್ರಕಾರ ಯಾರಿಗೂ ಪಬ್ಲಿಕ್ ಕೊಡುವಂತ ಅವಶ್ಯಕತೆ ಇಲ್ಲ. ಆದ್ರೂ ಅವರಿಗೆಲ್ಲ ಕೊಟ್ಟಿದ್ದೀವಿ. ಇವತ್ತು ಸುಗಮವಾಗಿ ಚುನಾವಣೆ ನಡೆದಿದೆ. ಈಗಾಗಲೇ ನಾಮಪತ್ರ ಶುರುವಾಗಿದೆ, ನಾಮಪತ್ರಗಳನ್ನು ಆಗಿವೆ, ಚುನಾವಣಾ ಅಧಿಕಾರಿ ಬಂದಿದ್ದಾರೆ. ಅದಕ್ಕೆ ಇದು ಏನು ಪೇಪರ್ಲಿ ಕೊಟ್ಟಿದ್ದಾರೆ ಸತ್ಯಕ್ಕೆ ದೂರ ಆಗಿದೆ. ಅದಕ್ಕೆ ಇದೇನಾದ್ರೂ ಚುನಾವಣೆ ಸುರಕ್ಷಿತವಾಗಿ ನಡೆದದ. ಅದಕ್ಕೆ ತಾವೆಲ್ಲರೂ ಏನ್ ತಿಳ್ಕೊಬೇಕಪ್ಪ ಅಂದ್ರೆ ಇಲ್ಲಿ ಏನೂ ಅವ್ಯವಹಾರ ಇಲ್ಲ, ಈ ಚುನಾವಣೆ ಅಕ್ರಮ ಇಲ್ಲ. ವೋಟರ್ ಲಿಸ್ಟ್ ಯಾರ್ದು ಹೆಸರು ಬಿಟ್ಟು ಒಬ್ರಿಗೆ ಬಿಡಬೇಕು ಒಬ್ರಿಗೆ ಹಿಡಿಬೇಕಂತಿಲ್ಲ. ಕಾನೂನುಬದ್ಧವಾಗಿ ಲಿಸ್ಟ್ ಮಾಡಿದೆ, ಕಾನೂನುಬದ್ಧವಾಗಿ ಯಾದಿ ತಗೊಂಡು ಹೋಗಿಂದ್ರೆ AR ಆಫೀಸ್ನಿಂದ ಏನು ವಿಶೇಷ ಅಧಿಕಾರ ಅವ್ರದ ಅನುಮೋದನೆ ಪಡೆದು, ಡೆಪ್ಟಿ ರಿಜಿಸ್ಟರ್ ಅನುಮೋದನೆ ಪಡೆದು ತಾತ್ಕಾಲಿಕವಾಗಿ ಲಿಸ್ಟ್ ಹಚ್ಚದ. ತಾತ್ಕಾಲಿಕ ಲಿಸ್ಟ್ ಹಚ್ಚದ ನಂತರ ಮತ್ತೆ ಚುನಾವಣೆ ಪ್ರಕ್ರಿಯೆ 14ನೇ ತಾರೀಕಿನ ನಂತರ ಮತ್ತೆ ಸಂಜೆ 5 ಗಂಟೆಗೆ ನಾವು ಲಿಸ್ಟ್ ಅಂಟಿಸ್ಬೇಕಂದ್ರೆ ಗುಂಡಾ ಜಮದ ಬಂದು 8-10 ಮಂದಿ ಬಂದು ನಮ್ಮ ಸೆಕ್ರೆಟರಿಗೆ ನಮ್ಮ ಮುತ್ತಿಗೆಯನ್ನು ಹಾಕಿ ಸಾಕಷ್ಟು ತೊಂದರೆಗಳನ್ನ ಕೊಟ್ಟರು. ನಾವೇನು ಅದಕ್ಕೆ ಏನೋ ಅಲ್ಲದೇನೆ ನಾವು ಲಿಸ್ಟ್ ಹಚ್ಚಿದೀವಿ. ಚುನಾವಣೆ ಅಧಿಕಾರಿ 15 ತಾರೀಕಿಗೆ ಬಂದಿದ್ದಾರೆ, ನಾಮಿನೇಷನ್ ಚಾಲು ಆಗಿದೆ. 15 ತಾರೀಕಿಗೆ ನಾಮಿನೇಷನ್ ಆಗಿದೆ, ನಿನ್ನೆ ಆಗಿದೆ, ನಾಮಿನೇಷನ್ ನಡೆದಿದಾವ, ಚುನಾವಣೆ ಸರಿಯಾಗಿ ನಡೆದಿದಾವ. ಈಗ ಬರೇ ಏನಪ್ಪ ಅಂದ್ರೆ ಎಲ್ಲ ಆಫೀಸರ್ ಜೀವ ತಿನ್ನೋದು. ಏನಂತ ನಮ್ಮ ವೋಟರ್ ಲಿಸ್ಟ್ನಾಗ ಹೆಸರು ಸೇರಿಸ್ರಿ, ನಮ್ಮ ಹಾಂಗವ ಹಿಂಗವ, ಅವ್ರು ಏನ್ ಕೇಳ್ತಾರೆ ಎಲ್ಲ ಡಾಕ್ಯುಮೆಂಟ್ ಜೆರಾಕ್ಸ್ ಕೊಟ್ಟಿದೆ, ಕೊಟ್ಟದ್ದಾಗಿದೆ. ಲೋಪದೋಷ ನಡೆಯುವವನೇ ಎಡುವವನು, ಮಾಡುವಲ್ಲಿ ತಪ್ಪಾಗಿರ್ಬೋದು ಒಂದದ್ದ, ಪೂರಾನೇ ತಪ್ಪು ಎಸಗಲಿಕ್ಕೆ ಆಗಲ್ಲ. ಅದಕ್ಕೆ ಅವೆಲ್ಲ ಎಣಸ್ಕೊತ ಕೂತ್ರೆ ಚುನಾವಣೆ ಏನದಲ್ಲ ನಮ್ಗೆ ಏನೋ 100 ಮಂದಿಗೆ ಸೇರಿಸ್ರಿ, 200 ಮಂದಿಗೆ ಸೇರಿಸ್ರಿ, ನೇಮ್ ಪ್ರಕಾರ ಒಮ್ಮ ಡೆಪ್ಟಿ ರಿಜಿಸ್ಟರ್ ಸಹಿ ಆದ ಬಳಿಕ ಆ ಇಲೆಕ್ಷನ್ ಆಗುವವರೆಗೆ ಚುನಾವಣಾ ಅಧಿಕಾರಿ ಮೇಲೆ ಹೊಣೆ, ಚುನಾವಣೆ ಪಾರದರ್ಶಕವನ್ನು ನಡೆಸಿ ಆ ಚುನಾವಣೆಯನ್ನು ಮುಂದೂಡಿ ನಮಗೇನು ಸೇರಿದಾರ ಮತದಾರರು ನಮಗೇನು ತೀರ್ಪು ಕೊಡ್ತಾರೆ 2ನೇ ತಾರೀಕಿಗೆ ಯಾರು ನಿಂತಿರ್ತೀವಿ ಇಲೆಕ್ಷನ್ ಯಾರು ಸರಿಯಾದ್ರೆ ಅವ್ರು ತೀರ್ಪು ಕೊಡ್ತಾರೆ. ಸುಮ್ಮನೆ ಕಿರ್ಕುಳು ಕೊಟ್ಟು ಎಲ್ಲರನ್ನ ಹರಾಸ್ಮೆಂಟ್ ಮಾಡಿಬಿಡ್ರಿ ಅಂತೇಳಿ ಅವ್ರು ಏನು ಪ್ರೆಸ್ ಮೀಟ್ ಮಾಡಿ ಹೇಳಿದಾರೆ, ಅವರಿಗೆ ಒಂದು ನಾವೊಂದು ವಿನಂತಿ ಮಾಡ್ಕೋತೀವಿ.